ನಮಸ್ಕಾರ. ಆಸೀಸ್ ವಿರುದ್ಧದ ಮೂರನೇ ಏಕದಿನ ಪಂದ್ಯದಲ್ಲಿ ವಿರಾಟ್ ಮತ್ತು ರೋಹಿತ್ ಆರ್ಭಟ. ಆಸೀಸ್ ನಾಡಿನಲ್ಲಿ Team india ದ ಮಾನ ಕಾಪಾಡಿದ ರೋಕೋ ಜೋಡಿ. ಬಳಿಕ ಈ ಕುರಿತು Gautam Gambhir ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ರೋಕೋರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಆಸೀಸ್ ನಾಡಿನಲ್ಲಿ ಮೊದಲ ಎರಡು ಏಕದಿನ ಪಂದ್ಯಗಳಲ್ಲಿ ಹೀನಾಯ ಸೋಲು ಕಂಡಿದ್ದ ಮ್ಯಾನ್ ಇನ್ ಬ್ಲೂ ಪಡೆ ಮೂರನೇ ಹಾಗೂ ಕೊನೆಯ ಏಕದಿನ ಪಂದ್ಯದಲ್ಲಿ 9 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ತನ್ನ ಮಾನವನ್ನ ಉಳಿಸಿಕೊಂಡಿದೆ ಸ್ನೇಹಿತರೆ. ಅದರಲ್ಲಿಯೂ ತಂಡದ ಇಬ್ಬರು ದಿಗ್ಗಜ ಆಟಗಾರರಾದ ವಿರಾಟ್ ಮತ್ತು Rohit Sharma ತಂಡಕ್ಕಾಗಿ ಅದ್ಭುತ ಆಟವನ್ನು ಪ್ರದರ್ಶಿಸುವ ಮೂಲಕ 9 ವಿಕೆಟ್ಗಳ ವಿಕ್ಟರಿ ತಂದುಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮುಖೇನವಾಗಿ ಆಸೀಸ್ ನಾಡಿನಲ್ಲಿ ತಾವು ಆಡಿದ ಕೊನೆಯ ಪಂದ್ಯದಲ್ಲಿ ಸ್ಮರಣೀಯ ಇನ್ನಿಂಗ್ಸ್ ಆಡುವಲ್ಲಿ Team india ದ ದಿಗ್ಗಜ ಜೋಡಿಯಾದ ವಿರಾಟ್ ಮತ್ತು ರೋಹಿತ್ ರವರು ಯಶಸ್ವಿಯಾಗಿದ್ದಾರೆ ಸ್ನೇಹಿತರೆ. ಸಿಡ್ನಿಯಲ್ಲಿ ನಡೆದ ಸರಣಿಯ ಮೂರನೇ ಏಕದಿನ ಪಂದ್ಯದಲ್ಲಿ ಟಾಸ್ ಗೆದ್ದು ಆಸ್ಟ್ರೇಲಿಯಾ ಮೊದಲು ಬ್ಯಾಟಿಂಗ್ ಮಾಡಿತು ಸ್ನೇಹಿತರೆ. ಆದಾಗ್ಯೂ ಆಸ್ಟ್ರೇಲಿಯಾ 46.4 ಓವರ್ಗಳಲ್ಲಿ 236 ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ತಂಡದ ಪರ ಮ್ಯಾಟ್ ರೇನ್ಶಾ 56 ಮತ್ತು ಮಿಚ್ ಮಾರ್ಷ್ 41 ರನ್ಗಳ ಕೊಡುಗೆ ನೀಡಿದರು ಮತ್ತು ವೇಗಿ ಹರ್ಷಿತ್ ರಾಣಾ ಇತ್ತ 4 ವಿಕೆಟ್ ಉರುಳಿಸಿದರು. ಪಂದ್ಯ ಗೆಲ್ಲಲು 237 ರನ್ಗಳ ಅಲ್ಪ ಗುರಿಯನ್ನು ಬೆನ್ನಟ್ಟಿದಂತಹ Team india ಗೆ ರೋಹಿತ್ ಮತ್ತು ಕೊಹ್ಲಿ ಆಸರಿಯಾದರು. ಇವರಿಬ್ಬರ ಅದ್ಭುತ ಆಟದ ನೆರವಿನಿಂದಾಗಿ ಭಾರತ ನಿಗದಿತ ಟಾರ್ಗೆಟ್ ಅನ್ನು 38.3 ಓವರ್ಗಳಲ್ಲಿ ಕೇವಲ 1 ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು. ತಂಡದ ಪರ ಮಾಜಿ ನಾಯಕ Rohit Sharma 125 ಎಸೆತಗಳಿಂದ ಅಜೇಯ 121 ರನ್ ಮತ್ತು Virat Kohli ಅಜೇಯ 74 ರನ್ ಬಾರಿಸುವ ಮೂಲಕ ಭಾರತ ತಂಡಕ್ಕೆ 9 ವಿಕೆಟ್ಗಳ ಭರ್ಜರಿ ಗೆಲುವು ತಂದುಕೊಟ್ಟರು. ಇನ್ನು ಇದೀಗ ಇಂದಿನ ಪಂದ್ಯದಲ್ಲಿ ರೋಹಿತ್ ಹಾಗೂ ಕೊಹ್ಲಿಯ ಆಟವನ್ನ ಕುರಿತು ಮಾತನಾಡಿದ ತಂಡದ ಕೋಚ್ Gautam Gambhir ಪಂದ್ಯ ಮುಕ್ತಾಯದ ಬಳಿಕ ಈ ರೀತಿಯಾಗಿ ಹೇಳಿದ್ದ. ನಮಗೆ ತಿಳಿದಿತ್ತು ಕೊಹ್ಲಿ ಹಾಗೂ ರೋಹಿತ್ ರವರ ಸಾಮರ್ಥ್ಯ ಏನು ಎಂಬುದು ಮತ್ತು ಅವರು ಕಾಂಗಾರು ನಾಡಿನಲ್ಲಿ ಆಡಿದ ರೀತಿ ಚೆನ್ನಾಗಿತ್ತು. ಅದರಲ್ಲಿಯೂ ರೋಹಿತ್ ಕಳೆದ 2 ಪಂದ್ಯಗಳಲ್ಲಿಯೂ ಬ್ಯಾಕ್ ಟು ಬ್ಯಾಕ್ 50ಗಳನ್ನ ಬಾರಿಸಿದರು ಮತ್ತು ಮೂರನೇ ಪಂದ್ಯದಲ್ಲಿ ಸೆಂಚುರಿ ಬಾರಿಸಿ ಲಯ ಕಂಡುಕೊಂಡಿದ್ದಾರೆ. ರೋಹಿತ್ ಹಾಗೂ ಕೊಹ್ಲಿ ತಂಡದಲ್ಲಿರುವುದೇ ದೊಡ್ಡ ಖುಷಿ ವಿಚಾರ. ಅದರಲ್ಲಿಯೂ ಅವರು ಯುವ ಆಟಗಾರರಿಗೆ ತಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹಂಚಿಕೊಡುತ್ತಾರೆ. ಅನುಭವದ ಜೊತೆ ಜೊತೆಗೆ ಪ್ರದರ್ಶನ ಹೇಗೆ ನೀಡಬೇಕು ಎನ್ನುವುದನ್ನ ಕೊಹ್ಲಿ ಹಾಗೂ ರೋಹಿತ್ ರವರನ್ನ ನೋಡಿ ಕಲಿಯಬೇಕು ಎಂದು Gautam Gambhir ಹೇಳಿದರು. ಮತ್ತು ಮಾತು ಮುಂದುವರಿಸಿದ ಅವರು, 2027ರ ಏಕದಿನ ವಿಶ್ವಕಪ್ವರೆಗೂ ಇವರು ತಂಡದಲ್ಲಿರುತ್ತಾರೋ ಇಲ್ಲವೋ ತಿಳಿದಿಲ್ಲ. ಆದಾಗ್ಯೂ ಇವರು ಇರುವಷ್ಟು ದಿನ ತಂಡಕ್ಕಾಗಿ ಒಳಿತನ್ನ ಮಾಡಲಿದ್ದಾರೆ ಮತ್ತು ಕೊಹ್ಲಿ ಹಾಗೂ ರೋಹಿತ್ ತಂಡದಲ್ಲಿ ಇರಿಸಿಕೊಳ್ಳಲು ನಾನು ಸಾಧ್ಯವಾದಷ್ಟು ಪ್ರಯತ್ನ ಪಡುತ್ತೇನೆ ಎಂದು ಗಂಭೀರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಮುಂಬರುವ ಏಕದಿನ ಸರಣಿಗಳಲ್ಲಿಯೂ ಇವರಿಬ್ಬರು ಇದೇ ರೀತಿಯಾದ ಆಟವನ್ನು ಆಡಲಿ ಎನ್ನುವುದೇ ನನ್ನ ಆಶಯ ಎಂದು ಗೌತಿ ತಿಳಿಸಿದರು. ನೋಡಿದ್ರಲ್ಲ, ಭಾರತ ಆಸೀಸ್ ವಿರುದ್ಧ ಮೂರನೇ ಏಕದಿನ ಪಂದ್ಯ ಗೆದ್ದ ಬಳಿಕ ಗಂಭೀರ್ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.